ಸ್ನೇಹಿತರೆ, ಈ ಬಾರಿಯ IPL auction ಒಂದು ವಿಚಾರವನ್ನ ನೀವು ಗಮನಿಸಿರಬಹುದು. bangladesh ದ ಯಾವುದೇ ಆಟಗಾರರನ್ನ ಯಾವುದೇ ತಂಡ ಕೂಡ ಖರೀದಿ ಮಾಡಿಲ್ಲ. ಒಳ್ಳೊಳ್ಳೆ ಆಟಗಾರರು ಖಂಡಿತವಾಗಿಯೂ ಇದ್ರು. ಮುಸ್ತಫಿಜುರ್ ಅಂತಹ ಒಳ್ಳೆ ಬೌಲರ್ ಇದ್ರು, ಶಕೀಬುಲ್ ಹಸನ್ ರಂತಹ ಒಳ್ಳೆ ಆಲ್ರೌಂಡರ್ ಇದ್ರು. ಆದರೆ ಯಾರನ್ನ ಕೂಡ ಯಾವ ಫ್ರಾಂಚೈಸಿ ಕೂಡ ಖರೀದಿ ಮಾಡಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಶುರುವಾಗಿದೆ. ಸೋಷಿಯಲ್ ಮೀಡಿಯಾದ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥ ಪ್ರಕಾರ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಭಾರತ ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಭಾರತದೆಲ್ಲ ಫ್ರಾಂಚೈಸಿಗಳು ಒಟ್ಟಾಗಿ ಬಾಂಗ್ಲಾದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಅಲ್ಲಿನ ಆಟಗಾರರನ್ನ ಖರೀದಿ ಮಾಡಿಲ್ಲ ಅನ್ನೋದು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಾರಣ ಏನಪ್ಪಾ ಅಂತ ಕೇಳ್ತಾ ಹೋದ್ರೆ, bangladesh ದ cricket ಮಂಡಳಿ ತನ್ನ ಆಟಗಾರರಿಗೆ NOCಯನ್ನ ಕೊಡೋದಿಲ್ಲ. ನೀವು IPLನ ಎಲ್ಲ ಪಂದ್ಯಾಟಗಳನ್ನ ಆಡಿ ಬನ್ನಿ, ನಮ್ಮಿಂದ ಯಾವುದೇ ತೊಂದರೆ ಇಲ್ಲ, ನಮ್ಮ ಪಂದ್ಯಾಟಗಳಿಗೆ ನಿಮ್ಮನ್ನ ಕರೆಸಿಕೊಳ್ಳೋದಿಲ್ಲ ಎನ್ನುವಂಥ NOCಯನ್ನ ಬಾಂಗ್ಲಾದ cricket ಸಂಸ್ಥೆ ಕೊಡೋದಿಲ್ಲ. ಇದೇ ಈಗ ಬಾಂಗ್ಲಾದ ಆಟಗಾರರಿಗೆ ಮುಳುವಾಗಿದೆ. ಫ್ರಾಂಚೈಸಿಗಳು ಯಾವ ಆಧಾರದಲ್ಲಿ ಅವರನ್ನು ತೆಗೆದುಕೊಳ್ಳೋದು ಹೇಳಿ? ಇಲ್ಲಿ ಬಂದಾಗ ಮುಂದಿನ ಪಂದ್ಯಾಟಕ್ಕೆ bangladesh ದ cricket ಮಂಡಳಿ ಕರೆದು ಬಿಟ್ಟರೆ ಏನ್ ಮಾಡೋದು ಎನ್ನುವಂಥ ಟೆನ್ಷನ್ನಲ್ಲಿ ಕೂಡ ಫ್ರಾಂಚೈಸಿಗಳು ಬಾಂಗ್ಲಾ ಆಟಗಾರರ ತಂಟೆ ಬೇಡಪ್ಪ, ನಮ್ಗೆ ಸಾವಾಸವೇ ಬೇಡಪ್ಪ ಅಂತ ಬಿಟ್ಟು ಬಿಟ್ಟಿದ್ದಾರೆ, ಅವರನ್ನ ಖರೀದಿ ಮಾಡಿಲ್ಲ ಎನ್ನಲಾಗ್ತಾ ಇದೆ. ನಿಮ್ಮ ಪ್ರಕಾರ ಯಾಕೆ ಬಾಂಗ್ಲಾದ ಆಟಗಾರರನ್ನ ಯಾವ ಫ್ರಾಂಚೈಸಿ ಕೂಡ ಖರೀದಿ ಮಾಡಿಲ್ಲ? ಕಾಮೆಂಟ್ ಮಾಡಿ.